ಸುಂದ್ರಿ, ಯಾಕವಾ ನನಗೆ ಹೇಳ್ದ ಕೇಳ್ದ ಹೋಗ್ ಕ್ಯಾಸ ಮಂಜವನ್ ಕರ್ಕೊಂಡ್ ಬಂದಿ?
ಅಪ್ಪ, ನನ್ನ ಕ್ಷಮಿಸ್ಬಿಡಪ್ಪ. ನಾ ಹೇಳ್ದ ಕೇಳ್ದ ಹೋಗಿ ಚಿಕ್ಕಮ್ಮನ ಕರ್ಕೊಂಡು ಬಂದಿದ್ದಕ್ಕ ನನಗೆ ಕ್ಷಮಿಸ್.
ಕ್ಷಮಿಸುವಂತ ತಪ್ಪ ನೀ ಏನ್ ಮಾಡಿಲ್ವಾ? ನನಗೆ ಹೇಳ್ದ ಕೇಳ್ದ ಹೋಗಿಲ್ಲ, ಅದಕ್ಕೆ ಕೇಳಾತನಷ್ಟ.
ಹೌದಪ್ಪ, ಅಮ್ಮೋಗ ಅಮ್ಮು ಪಾಪ ಯಾವಾಗ್ಲೂ ಬರೀ ಮಮ್ಮಿ ಮಮ್ಮಿ ಅಂತಿದ್ರ, ಅದಕ್ಕ ನನಗ ನೋಡಕ್ ಆಗ್ಲಿಲ್ಲ ಅವ್ರನ್ನ, ಅದಕ್ಕ ಹೋಗಿ ಕರ್ಕೊಂಡ್ ಬನ್ನಿ ನಾ. ನೀನ್ ಕೇಳಿದ್ರ ನೀ ಎಲ್ಲಿ ಬ್ಯಾಡ ಅಂತೀಯನೋ ಅಂತ ಕ್ಯಾಸ ನಿನ್ಗೆ ಹೇಳಿಲ್ಲಪ್ಪ. ನಾ ಹೋಗಿ ಹಂಗ ಹೋಗಿ ಚಿಕ್ಕಮ್ಮನ್ ಹೋಗಿ ಕರ್ಕೊಂಡ್ ಬಂದ್ಬಿಟ್ನಿ.
ಹೌದ್ ಮಗಳೇ, ನೀ ಏನಾರ ನನ್ ಕೇಳಿದ್ದೆ ಅಂತಂದ್ರ ನಾಕಿನ್ ಹೋಗಿ ಕರ್ಕೊಂಡ್ ಬರೋದ ಬ್ಯಾಡ ಅಂತಾನ ಹೇಳ್ಬಿಡ್ತಿದ್ನಿ ಈಗ.
ಅದಕ್ಕ ನಾ ಹೇಳಿಲ್ಲಪ್ಪ, ಅದಕ್ಕ ನಾ ಹೋಗಿ ಹಂಗ ನೀ ಹೇಳ್ದ ಕೇಳ್ದ ಹೋಗಿ ಕರ್ಕೊಂಡ್ ಬನ್ನಿ ನಾ. ಯಾಕಂದ್ರ ಎಷ್ಟ್ ದಿವ್ಸ ಅಂತ ಹಂಗ ಇರುದಪ್ಪ? ಹ? ಪಾಪ ಮೋಗ ಅಮ್ಮು ಯಾವಾಗ್ಲೂ ಇನ್ನ ಮಮ್ಮಿ ಮಮ್ಮಿ ಮಮ್ಮಿನ ಅಂತಿದ್ದು. ಪಾಪ ಇನ್ನು ಸಣ್ಣ ಹುಡುಗರು ಅದಾವು, ಮಮ್ಮಿನ್ ಬಿಟ್ಟ ಹೆಂಗಿರುದು ಹೇಳು? ಅದಕ್ಕ ಹೇಳ್ದ ಕೇಳ್ದ ಹೋಗಿ ಕರ್ಕೊಂಡ್ ಬನ್ನಿ, ನನ್ನ ಕ್ಷಮಿಸ್ಬಿಡಪ್ಪ.
ಇಲ್ವಾ, ನಿನಗ ಎಷ್ಟರ ತಿಳುವಳಿಕೆ ಐತಿ, ಇನ್ನ ಎಷ್ಟು ಸಣ್ಣಾಗಿದ್ದೀನಿ, ಎಲ್ಲಾ ನಿನ್ ತಾಯಿ ಬುದ್ಧಿನ ನೋಡುವ ನಿನಗ. ಆಕಿನೂ ಹಂಗ ಇದ್ಲ, ನೀನೂ ಹಂಗ ಅದಿ. ನಿಮ್ಮಿಬ್ಬರು ನಿನ್ನ ನೋಡಿರ ನಿಮ್ಮ ಅವ್ವನ ನೆನಪಾಕಾಳ ನನಗರ.
ಹೌದು ಹೌದು, ನಿಮ್ಗೆ ನೆನಪಕ್ಕಾಳ ಆಕಿನ.
ನೋಡುವ ಸುಂದ್ರಿ, ಹೋಗಿ ಕರ್ಕೊಂಡ್ ಬಂದಿ, ಅದ ನಾ ಏನ ತಪ್ಪ ಅಂತ ಹೇಳಾಕತ್ತಿಲ್ಲ. ನೀ ಮಾಡಿದ್ದ ಚಲೋನ ಐತಿ ಕೆಲಸ. ಆದ್ರ ನಿಮ್ ಚಿಕ್ಕಮ್ಮನ ನಂಬಕ್ ಹೋಗ್ಬೇಡ ನೀ. ಆಕಿ ಹಿಂದೊಂದು ಮುಂದೊಂದು ಭಾಳ ಮಾತಾಡ್ತಾ, ಮತ್ತ ನಿನಗೂ ಹಂಗ ಮಾಡ್ತಾಳ ಆಕಿ. ಆಕಿಗೆ ಆಕಿ ಮಕ್ಳಷ್ಟ ಬೇಕು, ಅಮೋಘ ಅಮ್ಮು ಅಷ್ಟ ಬೇಕು ಆಕಿಗೆ. ನೀನು ನೋಡಿದ್ರ ನಿನ್ನ ಕಂಡ್ರನ ಆಗೋದಿಲ್ಲ ಆಕಿ. ಹಂಗ ಸುಳ್ಳ ಮ್ಯಾಲಿನ ಮಾತಿಗೆ ಹಂಗ ಮಾತಾಡ್ತಾಳ ಆಕಿ. ಆಕಿ ನೀನು ನಂಬಕ್ ಹೋಗ್ಬೇಡ.
ಅಲ್ರಿ, ಮಗಳಿಗೆ ಇಂಥ ಬುದ್ಧಿ ಹೇಳ್ಕೊಡ್ತಾರು? ಹಾಂ, ಛೇ.
ಅಯ್ಯೋ ಇಲ್ಲಪ್ಪ, ಚಿಕ್ಕಮ್ಮ ಹಂಗಿಲ್ಲ, ಪಾಪ ಬಾ ಚಲೋ ಅದಾರ ಅವ್ರು. ಅವ್ರ ಹೆಂಗ ಅಮೋಘ ಅಮ್ಮನ್ ನೋಡ್ಕೋತಾರಲ್ಲ, ನಂಗೂ ಹಂಗ ನೋಡ್ಕೋತಾರ ಅವ್ರು.
ನೀನು ಕೆಟ್ಟದ್ದ ಯೋಚನೆನ ಮಾಡೋದಿಲ್ಲ. ಯಾರ ಎಷ್ಟ ನಿನ್ನ ಕೆಟ್ಟದ್ ಮಾಡಿದ್ರು ಅವರಿಗೆ ಒಳ್ಳೆ ಬಯಸುವಂತಹ ಒಂದು ಗುಣ ಐತಿ ನಿನಗ. ಅದಕ್ಕೆ ನಿನಗ ಯಾರು ಏನ ಹೆಂಗ ಅನ್ನೋದು ನಿನಗೆ ಗೊತ್ತಾಗೋದಿಲ್ಲ. ನಾ ಹೇಳು ಮಾತ ಕೇಳು ಅಷ್ಟ.
ಆಯ್ತಪ್ಪ.
ನಾ ಮನ್ಯಾಗಿಲ್ದಾಗ ಆಕಿ ನಿನಗೆ ಏನಾರ ಅನ್ನೋದಾಗ್ಲಿ, ಆಮೇಲೆ ನಿನಗ ಕೆಲಸ ಹಚ್ಚೋದಾಗ್ಲಿ ಮಾಡಿರ ಅಂದ್ರ ನಾ ಬಂದ್ ಕೂಡ ಹೇಳ ನನಗ ನೀ. ಆಮೇಲೆ ಐತಿಕಿಗೆ.
ಓಹೋ, ಹಂಗಂದ್ರೆ ಇನ್ನೂ ಇವ್ರಿಗೆ ನನ್ನ ಮೇಲೆ ನಂಬಿಕೆ ಬಂದಿಲ್ಲ. ನಂಬಿಕೆ ಬರುವಂಥ ಕೆಲಸ ಮಾಡ್ಬೇಕು ನಾ. ಇಲ್ಲ ಅಂತಂದ್ರೆ ಇವ್ರ ಕಣ್ಣಾಗ ನಾ ಯಾವಾಗಲೂ ಕೆಟ್ಟಾಗೆ ಉಳಿದ್ಬಿಡ್ತೇನೆ. ಇವರಿಗೆ ನನ್ನ ಮೇಲೆ ನಂಬಿಕೆ ಬರ್ಬೇಕಂತಂದ್ರೆ ನಾ ಸುಂದ್ರಿನ ಚಂದಾಗ ನೋಡ್ಕೋಬೇಕು. ಅಂದಾಗ ಇವ್ರ ನನ್ನ ನಂಬ್ತಾರೆ. ಇಲ್ಲ ಅಂತಂದ್ರೆ ನಾ ಏನು ಮಾಡಿದ್ರು ನಂದ ತಪ್ಪ ಅಂದ್ಬಿಡ್ತಾರೆ. ಅದಕ್ಕೆ ನಾ ಎಷ್ಟೇ ಒಳ್ಳೇದು ಮಾಡಕ್ಕೆ ಹೋದ್ರೂ ಅದು ಆಮೇಲೆ ಏನಕ್ಕೈತಿ, ನಾನು ಕೆಟ್ಟದ್ದು ಮಾಡೇನಂತೆ ಅನ್ಕೊಂಡ್ಬಿಡ್ತಾರೆ ಅವ್ರು. ಫಸ್ಟ್ ಇವ್ರ ನಂಬಿಕೆ ನಾನು ಗಳಿಸ್ಕೋಬೇಕು, ಆಮೇಲೆ ಏನು ಬೇಕಾದ್ ಮಾಡ್ಬೋದು.
ಆಯ್ತು ಸುಂದ್ರಿ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನಿ. ನೀನು ಆರಾಮ ಮನ್ಯಾಗ ಕುಂದ್ರ. ಹಾ, ನಿಮ್ಮ ಚಿಕ್ಕಮ್ಮನ ನಂಬಕ್ ಹೋಗ್ಬೇಡೇನ?
ಆಯ್ತಪ್ಪ.
ಅಯ್ಯೋ, ನಾನು ನೋಡ್ತಾರೆ ಇವ್ರು, ಇಲ್ಲಿಂದ ಹೋಗ್ಬೇಕು ನಾ ಮೊದಲು. ಸುಂದ್ರಿ, ಸುಂದ್ರಿ.
ಹಾ ಚಿಕ್ಕಮ್ಮ.
ರೀ, ಕೆಲ್ಸಕ್ಕೆ ಹೊಂಟ್ರಿ?
ಹಾ ಹೌದು, ಕೆಲ್ಸಕ್ಕೆ ಹೊಂಟೇನ. ನೀ ಯಾಕೆ ಸುಂದ್ರಿನ ಕರೆಯಕತಿ?
ಅಯ್ಯ ಯಾಕ್ರಿ, ಆಕಿ ನನ್ನ ಮಗಳು ಸುಂದ್ರಿ, ಮತ್ತೆ ಆಕಿನ ಕರಿಬಾರ್ದೇನು ನಾನು?
ಯಾಕ, ಏನಾರ ಕೆಲಸ ಇತ್ತನ?
ಏನ್ರಿ ಹಿಂಗೆ ಮಾತಾಡ್ತೀರಿ? ನಾ ಆಕಿ ಜೊತೆ ಮಾತಾಡ್ಬೇಕಂತ ಹೇಳಕಿನ್ ಕರೆದ್ರೆ ಏನಾರ ಕೆಲಸ ಮಾಡಿಸ್ತೀನಿ ಆಕಿ ಕಡೆ ಅಂತ ಹೇಳ್ತೀರಲ್ರಿ ನೀವು. ಯಾಕ್ರಿ ಹಿಂಗೆಲ್ಲ ತಪ್ಪು ತಿಳ್ಕೊತೀರಿ ನನ್ನ ಬಗ್ಗೆ?
ನೀವಾ ಕೆಲ್ಸಕ್ಕೆ ಹೋಗಿ ಬರ್ರಿ. ಸುಂದ್ರಿ ಸುಂದ್ರಿ ಬಾ, ನಿನ್ನೂ ರೆಡಿ ಮಾಡ್ತೇನೆ, ರೆಡಿ ಆಗ್ ಬಾ ನೀನು.
ನಾನಾ ನಾ ಯಾಕೆ ರೆಡಿ ಆಗ್ಬೇಕು ಚಿಕ್ಕಮ್ಮ?
ಯಾಕಂದ್ರ ನೀನು ಇವತ್ತಿಂದ ಸಾಲಿಗೆ ಹೋಗುವಂತೆ, ಅಮೋಘ ಅಮ್ಮನ ಜೊತೆ ನೀನು ಸಾಲಿಗೆ ಹೋಗುವಂತೆ.
ಚಿಕ್ಕಮ್ಮ, ನಾನು ಸಾಲಿಗೆ ಹೋಗ್ತೀನಿ ಇವತ್ತಿಂದ.
ಹೌದು ಮಗಳೇ, ಮತ್ತು ನೀನು ಮನ್ಯಾಗಿದ್ದ ಏನು ಮಾಡ್ತಿ? ಹಾಂ, ನೀನು ಸಾಲಿಗೆ ಹೋಗಬೇಕು, ಚಂದಾಗ ವಿದ್ಯಾಭ್ಯಾಸ ಕಲಿಬೇಕು, ಆಮೇಲೆ ದೊಡ್ಡ ವ್ಯಕ್ತಿ ಆಗ್ಬೇಕು ನೀ. ಅಷ್ಟೆಲ್ಲ ಆಸೆ ನನಗೂ ಇರ್ತೈತಿಲ್ಲ, ಅದಕ್ಕೆ ಇವತ್ತಿಂದ ನೀನು ರೆಡಿ ಆಗು, ನೀನು ಅಮೋಘ ಅಮ್ಮನ ಜೊತೆ ಸಾಲಿಗೆ ಹೋಗುವಂತೆ.
ಓಹೋ, ಮಂಜವ್ಗ ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತಿ, ಹಂಗಾರಿಕಿ ಬದ್ಲಾಗ್ಯಾಳ ಅನ್ನಿಸ್ತತಿ.
ಹ್ಞೂ ಚಿಕ್ಕಮ್ಮ, ನಾನು ಸಾಲಿಗೆ ಹೋಗ್ತೀನಿ. ನೀವು ಹೆಂಗೆ ಹೇಳ್ತಿರಲ್ಲ ಹಂಗ. ನನಗೂ ಸಾಲಿಗೆ ಹೋಗೋದಂದ್ರ ಭಾಳ ಇಷ್ಟ, ನಾನು ಹೋಗ್ತೀನಿ ಚಿಕ್ಕಮ್ಮ.
ಆಯ್ತ್ವಾ ಬಾ, ನೀನು ರೆಡಿ ಮಾಡ್ತೀನಿ. ಅಮೋಘ ಅಮ್ಮನ ರೆಡಿ ಮಾಡಿದೇನ, ಅವರಿಬ್ರು ರೆಡಿ ಆಗಿದ್ದಾರು. ನೀನು ರೆಡಿ ಆಗು, ನೀನು ಒಂದು ಬ್ಯಾಗ್ ತಗೋ, ಬ್ಯಾಗ್ ತಗೊಂಡು ಎಲ್ಲರೂ ಸ್ಕೂಲಿಗೆ ಹೋಗುವಂತೆ.
ಆದ್ರ ನನ್ನ ಕಡೆ ಬ್ಯಾಗ್ ಇಲ್ಲ ಚಿಕ್ಕಮ್ಮ.
ಓ ಹೌದಲ್ಲ, ನಿನ್ನ ಕಡೆ ಬ್ಯಾಗ್ ಇಲ್ಲಲ್ಲ?
ಹೌದು ಚಿಕ್ಕಮ್ಮ, ನನ್ನ ಕಡೆ ಬ್ಯಾಗ ಇಲ್ಲಲ್ಲ, ಏನ್ ಮಾಡೋದು?
ಅದಕ್ಕೆ ಯಾಕೆ ಯೋಚನೆ ಮಾಡ್ತಿ ಮಗಳ? ನಿನಗ ಹೊಸ ಬ್ಯಾಗ್ ತರ್ತೀನಿ, ನಾನಿಂದ ಬ್ಯಾಗ್ ಹಾಕೊಂಡು ಹೋಗುವಂತೆ. ಇವತ್ತೊಂದಿನ ಹಂಗ ಹೋಗಿ ಬಾ. ಹಾ.
ಹಾಂ ಆಯ್ತು ರೀ. ಇವತ್ತು ಸುಂದರಿಗೆ ನೀವೊಂದ ಚಲೋ ಬ್ಯಾಗ್ ತೊಗೊಂಡು ಬರ್ರಿ, ನಾಳಿಂದ ಕೊಟ್ಟು ಕಳ್ಸೋನು. ಇವತ್ತೊಂದಿನ ಹಂಗೆ ಕಳಿಸ್ತಾನೆ ಆಕಿನ ಸಾಲಿಗೆ.
ಆಯ್ತು ವಾ ಮಂಜವ್ವ, ನಾನು ನಿನ್ನ ಬಗ್ಗೆ ಭಾಳ ತಪ್ಪು ತಿಳ್ಕೊಂಡಿದ್ನಿ, ನನ್ನ ಕ್ಷಮಿಸ್ಬಿಡು. ಹಾ, ನೀ ಇಷ್ಟೆಲ್ಲ ನನ್ನ ಮಗಳ ಬಗ್ಗೆ ಯೋಚನೆ ಮಾಡ್ತಿ ಅಂತ ಹೇಳಿ ನಾ ಅನ್ಕೊಂಡಿರ್ಲಿಲ್ಲ. ನಿನ್ನ ಮಾತು ಕೇಳಿ ನಂಗೆ ಭಾಳ ಖುಷಿ ಆಯ್ತು.
ಆಹಾ, ಬುಟ್ಟಿಗೆ ಬಿದ್ರ. ಯಾಕ್ರಿ ನಿಮ್ಮ ಮಗಳು ಅಷ್ಟೇ ಅಂತೀರಿ? ನಿಮ್ಮ ಮಗಳು ಅಷ್ಟೇ ಅಲ್ಲಕಿ, ಸುಂದ್ರಿ ನಮ್ಮ ಮಗಳಕ್ಕಿ. ಮತ್ತು ನಮ್ಮ ಮಗಳು ಅಂದಮೇಲೆ ನಾವು ಆಕಿನ ಸಾಲಿಗೂ ಕಳಿಸ್ಬೇಕು, ಆಕೆಗೆ ನಾವು ಎಲ್ಲ ಥರ ಆದಂಥ ವ್ಯವಸ್ಥೆನೂ ಮಾಡ್ಕೊಡ್ಬೇಕು. ಅದನ್ನು ಬಿಟ್ಟು ನೀವು ನನ್ನ ಮಗಳು ಅಂತ ಹೇಳಿ ಭೇದ ಭಾವ ಮಾಡಕ್ಕೆ ಹೋಗ್ಬೇಡ್ರಿ.
ನಮಗ ಮೂರು ಮಕ್ಕಳು, ಸುಂದ್ರಿ, ಅಮೋಘ್ ಮತ್ತ ಅಮ್ಮು.
ಹಾಂ ಆಯ್ತು ರೀ, ಸರಿ. ನೀವು ಕೆಲ್ಸಕ್ಕೆ ಹೋಗಿ ಬರ್ರಿ, ಬರುವಾಗ ಸುಂದ್ರಿಗೆ ಒಂದು ಚಲೋ ಬ್ಯಾಗ್ ತೊಗೊಂಡು ಬರ್ರಿ. ನಾಳಿಂದ ಆಕಿ ಬ್ಯಾಗ್ ಹಾಕೊಂಡು ಹೋಗ್ಕಾಳ.
ಆಯ್ತು ವಾ, ಅಷ್ಟ ಮಾಡ್ತಂತ ತಗೋ. ನಾ ಅವ್ರನ್ನ ರೆಡಿ ಮಾಡಿಬಿಡು, ನನ್ನ ಜೊತೆನ ಕರ್ಕೊಂಡು ಹೋಗ್ಬಿಡ್ತೇನೆ. ಮೂರು ಮಂದಿನೂ ಸಾಲಿಗೆ ಹೋಗ್ಬಿಟ್ಟು ಆಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ನಾ.
ಅಯ್ಯೋ ಬ್ಯಾಡ್ರಿ, ನಿಮಗೆ ಯಾಕೆ ತೊಂದರೆ? ನೀವು ಹೋಗ್ರಿ, ಕೆಲ್ಸಕ್ಕೆ ಹೋಗ್ರಿ, ನಾನು ಮೂರು ಮಂದಿನೂ ಹೋಗಿ ಸ್ಕೂಲಿಗೆ ಬಿಟ್ಟು ಬರ್ತೀನಿ.
ಅಲ್ವಾ, ನಿಮ್ಮ ಮನೆ ಕೆಲಸನೂ ಮಾಡಬೇಕು, ಮತ್ತೆ ಹೋಗಿ ಅವ್ರನ್ನ ಬಿಟ್ಟು ಬರಬೇಕು, ಸುಮ್ಮ ಯಾಕೆ ತೊಂದರೆ? ನಾ ಹೆಂಗಿದ್ರೆ ಕೆಲ್ಸಕ್ಕೆ ಹೋಗ್ತಿರ್ತೇನಲ್ಲ, ಹೋಗಿ ಅತ್ತ ಬಿಟ್ಟು ಹೋಕೇನಿ, ಕಳಿಸ್ಬಿಡು.
ಬ್ಯಾಡ್ರಿ, ಅಂಥದ್ದೇನು ಕೆಲಸ ಇಲ್ಲ ತಗೋರಿ ಮನೆಯೊಳಗೆ. ನಾ ಮೂರು ಮಂದಿನೂ ರೆಡಿ ಮಾಡಿ ಸಾಲಿಗೆ ಕಳಿಸಿ ಬಂದು ಆಮೇಲೆ ಕೆಲಸ ಮಾಡ್ಕೋತೀನಿ. ಹಾಂ.
ಆಯ್ತ್ವಾ, ನೀ ಇಷ್ಟೆಲ್ಲ ಹೇಳಾತಿ ಅಂದ್ಮೇಲೆ ನನಗೂ ಬೇಡ ನಾಲ್ಕು ಮನಸ್ಸಾಗ್ವಲ್ತು. ನೀಗ ಹೆಂಗೆ ಅನಿಸ್ತತಿಲ್ಲ ಹಂಗೆ ಮಾಡು, ನೀನ ಹೋಗಿ ಅವ್ರನ್ನ ಬಿಟ್ಟು ಬಾ, ನಾನ ಕೆಲ್ಸಕ್ಕೆ ಹೋಗ್ತೇನೆ, ಆಯ್ತಲ್ಲ?
ಸರಿ ಆಯ್ತು ರೀ.
ಬಾಯ್ ಸುಂದ್ರಿ.
ಬಾಯಪ್ಪ.
ಸರಿ ಬಾ ಮಂಜು. ಅಮೋಘಮ್ಮ ಎಲ್ಲಿ?
ಅವರು ಒಳಗದಾರ್ರಿ, ರೆಡಿ ಮಾಡಿನವ್ರನ್ನ ಅವರಿಬ್ರು ರೆಡಿ ಆಗಿದಾರು. ಇನ್ನೇನ ಈಕಿನಷ್ಟು ರೆಡಿ ಮಾಡಿ ಕಳಿಸಿ ಬಂದ್ಬಿಡ್ತಾನೆ ಅಷ್ಟೇ ನೋಡ್ರಿ.
ಹಾಂ ಆಯ್ತು, ಅವ್ರಿಗೂ ಹೇಳಂಗಾರ ನಾನು ಕೆಲ್ಸಕ್ಕೆ ಹೋಗಿರ್ತೇನೆ. ಹಾಂ.
ಆಯ್ತು ರೀ, ನಾ ಹೇಳ್ತೀನಿ, ನೀವು ಕೆಲ್ಸಕ್ಕೆ ಹೋಗಿ ಬರ್ರಿ ಆರಾಮ್. ಸುಂದ್ರಿ ಬಾ, ಸ್ಕೂಲಿಗೆ ಹೋಗುವಂತೆ.
ಹಾ ಚಿಕ್ಕಮ್ಮ.
ಅಪ್ಪ ದೇವ್ರಿ, ಈಕಿಗೆ ಒಳ್ಳೆ ಬುದ್ಧಿ ಕೊಟ್ಟ ಚಲೋ ಕೆಲಸ ಮಾಡಿದಿ. ಈಗ ನಾ ಆರಾಮಾಗಿರ್ಬೋದು ನೋಡಿ. ಕೆಲ್ಸಕ್ಕೆ ಹೋದ್ರು ನೆಮ್ಮದಿಯಿಂದ ಇರಾಕಿರ್ತಿಲ್ಲ ನನಗೆ. ನನ್ನ ಮಗಳದ ಯೋಚನೆ ಮಾಡ್ತಿದ್ದಿ, ಹೆಂಗಿರ್ತಾಳೋ ಏನೋ ಸುಂದ್ರಿ ಮನೆಯೊಳಗೆ ಅಂತೇಳಿ. ಇನ್ ಮ್ಯಾಲಿಂದ ಆರಾಮಾಗಿ ಕೆಲಸ ಮಾಡ್ಕೊಂಡು ಬರ್ಬೋದು ನಾ.
ಸರಿ ಚಿಕ್ಕಮ್ಮ, ನಾನು ರೆಡಿ ಆಗಿ ಬರ್ತೀನಿ. ನಾನು ಅವ್ರ ಜೊತೆ ಸ್ಕೂಲಿಗೆ ಹೋಗ್ತೀನಿ.
ಹೋದ್ರಣ್ಣ ಇವ್ರ? ಹ್ಞೂ, ಎಷ್ಟು ಖುಷಿ ನೋಡ್ಕಿ. ಹೋಗ, ರೆಡಿ ಆಗಿ ಬರೋಗ, ಸಾಲಿಗೆ ಹೋಗುವಂತೆ ಪಾಪ.
ಯಾಕೆ ಚಿಕ್ಕಮ್ಮ, ನಾ ಸ್ಕೂಲಿಗೆ ಹೋಗೋದು ಬೇಡ?
ಓ, ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗಿಬಿಟ್ಟಾಳ. ನಾ ಏನು ನಿನ್ನ ಕರೆ ಕರೆ ಸ್ಕೂಲಿಗೆ ಕಳ್ಸಾಕತ್ತ ಅನ್ಕೊಂಡು? ನಿಮ್ಮ ಅಪ್ಪನ ಮುಂದೆ ಇಷ್ಟೊತ್ತು ನಾನು ನಾಟಕ ಮಾಡೀನಿ. ನಾನು ನಿನಗೇನು ಹೇಳಿದನ, ನಾ ಹೆಂಗೆ ಹೇಳ್ದೆ ನಂಗೆ ಕೇಳ್ಬೇಕಂತ ಹೇಳಿದನ. ಅಂದಾಗ ನೀವು ಹ್ಞೂ ಅಂದಾಗ ನಾ ಇಲ್ಲೇ ಮನೆಗೆ ಬಂದೇನೆ. ನೀ ಅದನ್ನು ಬಿಟ್ಟು ಬ್ಯಾರೆ ರಾಗ ಅದು ತೆಗದಿ ನೋಡ್ ಮತ್ತೆ. ನೀನು ರೆಡಿಯಾಗಿ ಅಮೋಘ ಅಮ್ಮನ ಜೊತೆನ ಹೋಗುವಂತೆ. ಆದ್ರೆ ನಾನು ನಿನ್ನ ಸ್ಕೂಲಿಗೆ ಕಳ್ಸೋಂಗಿಲ್ಲ. ನೀನು ಮೊದಲೇ ಹೋಗಿದ್ದೇಳು ಅಮ್ಮೋರ್ ಮನೆಗೆ ಮನೆ ಕೆಲ್ಸಕ್ಕೆ ಹೋಗಿದ್ದಲ್ಲ, ನೀನು ಅಲ್ಲೇನ ಹೋಗೋದು, ಗೊತ್ತಾಯ್ತು?
ಆಯ್ತು ಚಿಕ್ಕಮ್ಮ, ನೀವು ಹೆಂಗ್ ಹೇಳ್ತೀರಲ್ಲ ಹಂಗ. ನಿಮಗ ಯಾವತ್ತೂ ನಿಮ್ಮ ಮಾತಿಗೆ ನಾ ಎದುರು ಉತ್ತರ ಕೊಡೋದಿಲ್ಲ. ನಿಮಗೆ ಹೆಂಗ್ ಇಷ್ಟ ಅಲ್ಲ ಹಂಗನೇ ಇರ್ತೇನೆ ನಾ. ನನಗೂ ಅದೇ ಇಷ್ಟ.